ಹಾಯ್ ಫ್ರೆಂಡ್ಸ್, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆ. ಇವತ್ತು ಬೆಳಗ್ಗೆ ಬೆಳಗ್ಗೆ Ginger rate ಏನೈತಿ ಮಾರ್ಕೆಟ್ದಲ್ಲಿ ನೋಡ್ತಾ ಇದ್ದೀನಿ. ತಮಗೆಲ್ಲರೂ ಶೇರ್ ಮಾಡ್ಬೇಕಂತೇಳಿ ಶೇರ್ ಮಾಡ್ತಾ ಇದ್ದೀನಿ. ಟಾಪ್ ರೇಟ್ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಈರುಳ್ಳಿ, ಶುಂಠಿ, ಅಡಿಕೆ, ಅರಿಶಿಣು ಎಲ್ಲ ರೇಟ್ ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. Ginger rate ನೋಡೋದಾದರೆ 2100 ರೂಪಾಯಿಗೆ ಒಂದು ಕ್ವಿಂಟಲು, 2350 ರೂಪಾಯಿ, 2500, 2840 ರೂಪಾಯಿ, 3000 ರೂಪಾಯಿ ತನಕ ಟಾಪ್ ರೇಟ್ ಇದೆ. 2600 ಈ ರೀತಿ ಮಧ್ಯಮ ಬೆಲೆ. ಗರಿಷ್ಠ ಕನಿಷ್ಠ ನೋಡೋದಾದರೆ, ಮಧ್ಯಮ ಬೆಲೆ ನೋಡೋದಾದರೆ ಈ ರೀತಿ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಯಶವಂತಪುರ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಸ್ವಲ್ಪ ಚಿಕ್ಕದು ಮಣ್ಣು ತುಂಡಿದ್ದಿದ್ದು ನೋಡೋದಾದರೆ 2100 ರೂಪಾಯಿ ಇದೆ ಟಾಪ್ ರೇಟು. ಅಂದರೆ ದಪ್ಪ ಚೆನ್ನಾಗಿ ಡ್ರೈ ನಾನು ತೋರಿಸಿದ್ದೀನಲ್ಲ, ಆ ರೀತಿ ಇದ್ದಿದ್ದು 3000 ರೂಪಾಯಿ ತನಕ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಯಶವಂತಪುರ ಇದಾಗಿದೆ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ರೆಗೋಡಿ ಜಿಂಜರ್ ನೋಡೋದಾದರೆ 60 ಕೆಜಿಗೆ 1600 ರೂಪಾಯಿಯಿಂದ 1650 ರೂಪಾಯಿ ತನಕ ಇದೆ 60 ಕೆಜಿಗೆ. ಇಂದಿನ ಮಾರುಕಟ್ಟೆ ರೆಗೋಡಿ ಜಿಂಜರಿ ಈ ರೀತಿ ಇದೆ. ಒಂದು ಕ್ವಿಂಟಲ್ ನೋಡೋದಾದರೆ 2600 ರೂಪಾಯಿಯಿಂದ 2750 ರೂಪಾಯಿ ಒಂದು ಕ್ವಿಂಟಲು. ಶುಂಠಿ ಬೆಲೆ ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ರೇಟ್ ಜಾಸ್ತಿನೂ ಆಗ್ತಾಯಿಲ್ಲ, ಕಮ್ಮಿನೂ ಆಗ್ತಾಯಿಲ್ಲ. 50-100 ರೂಪಾಯಿ ಹೆಚ್ಚು ಕಮ್ಮಿ ಇಷ್ಟೇ ಆಗ್ತಾಯಿದೆ. ಹಿಮಾಚಲ ಜಿಂಜರ್ ನೋಡೋದಾದರೆ 1800 ರೂಪಾಯಿಯಿಂದ 1900 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 1850 ರೂಪಾಯಿ 60 ಕೆಜಿಗೆ ಈ ರೇಟ್ ಆಗಿದೆ ಇಂದಿನ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ. ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ 2600 ರೂಪಾಯಿಯಿಂದ 2800, 2850 ಟಾಪ್ ರೇಟು ಶಿವಮೊಗ್ಗ ಮಾರ್ಕೆಟಲ್ಲಿ. ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ರೇಟು ಹೆಚ್ಚಿಗೂ ಆಗ್ತಾಯಿಲ್ಲ, ಕಮ್ಮಿನೂ ಆಗ್ತಾಯಿಲ್ಲ. ಮೈಸೂರಲ್ಲಿ ನೋಡೋಣ ಬನ್ನಿ. ಇಂದಿನ ಮಾರುಕಟ್ಟೆ ಏನು ರೇಟ್ ಐತೆ ನೋಡೋಣ. ಮೈಸೂರು ಬಂಡಿಪಾಳ್ಯಲ್ಲಿ 2600 ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ.
2800 ರೂಪಾಯಿ ತನಕ ಇದೆ ಟಾಪ್ ರೇಟು. ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ.
ಮಧ್ಯಮ ನೋಡೋದಾದರೆ 2750 ರೂಪಾಯಿಗೆ ಒಂದು ಕ್ವಿಂಟಲು.
ಒಳ್ಳೆ ರೇಟ್ ಅಂತೂ ಇಲ್ಲೇ ಇಲ್ಲವೇ ಇಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.